ಪ್ರಿಯ ವೀಕ್ಷಕರೇ ಹಾಗೂ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಬರೀತಕ್ಕಂಥ ಸ್ಪರ್ಧಾಳುಗಳೇ, ಇವತ್ತಿನ ಈ ವಿಡಿಯೋ ಪಾಠದಲ್ಲಿ ಸಾಮಾನ್ಯ ಬೌದ್ಧಿಕ ಸಾಮರ್ಥ್ಯದ ಪ್ರಶ್ನೆಗಳಲ್ಲಿ ಒಂದು ವಿಧವಾದ ಅಕ್ಷರಗಳ ಸಂಕೇತಿಸುವಿಕೆ ಅಥವಾ Letters
Coding ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋಣ. ಸೊ ಇಲ್ಲಿ ಕ್ವಶನ್ ಏನಿರುತ್ತಪ್ಪ ಅಂತಂದ್ರೆ, ಸೂಚನೆ ಕೆಳಗಿನ ಪ್ರಶ್ನೆ ಅಥವಾ ಇಂಗ್ಲಿಷ್ ನಲ್ಲಿ, ಈಗ ಆರ್ಮಿ ಎಕ್ಸಾಮ್ ಹೋಗ್ಬೇಕಾದ್ರೆ ಇಂಗ್ಲಿಷ್ ನಲ್ಲಿ ಇರ್ತೈತೆ, ಅದಕ್ಕೆ ಇವನು ಕನ್ನಡ ಇಂಗ್ಲಿಷ್ ನಲ್ಲಿ ಎರಡಲ್ಲೂ ಬರೆದಿದ್ದೇನೆ ನಾನು. ಕೆಳಗಿನ ಪ್ರಶ್ನೆಗಳ ಒಂದು ಪದವನ್ನು ಸಾಂಕೇತಿಕ ಭಾಷೆಯಲ್ಲಿ ಬರೆಯಲಾಗಿದೆ. ಓಕೆ, ಅದನ್ನು ಅದೇ ಸಾಂಕೇತಿಕ ಭಾಷೆಯಲ್ಲಿ ಹೇಗೆ ಬರೆಯಬಹುದೆಂಬುದನ್ನು ಕಂಡುಹಿಡಿಯಿರಿ. ಅಂದ್ರೆ ಒಂದನೇ ಪದ ಮತ್ತು ಎರಡನೇ ಪದ ಸಾಂಕೇತಿಕ ಭಾಷೆಯಲ್ಲಿ ಇರುತ್ತೆ, ಅದನ್ನು ಅರ್ಥ ಮಾಡಿಕೊಂಡು ಮೂರನೇ ಪದನ್ನು ಅದನ್ನು ಸಂಕೇತದೊಳಗೆ ಬರೀಬೇಕು, ಅದನ್ನು ಹುಡುಕಿ ಬರೀಬೇಕು ಅಷ್ಟೇ. Directions: in the following questions a word is written according to some code. In each question a word is given and find how this can be written in the same code ಅಂತ. ಸೊ ಈಗ ನೇರವಾಗಿ ಪ್ರಶ್ನೆ ಹೋಗೋಣ. ಇಲ್ಲಿ ಪೆನ್ಸಿಲ್ ಅಂತಕ್ಕಂಥ ಒಂದು ಪದವನ್ನ ODMDJK ಅಂತ ಒಂದು ಭಾಷೆಯಲ್ಲಿ ಪರಿವರ್ತಿಸಿದ್ದಾರೆ, ಅದನ್ನು ಕೋಡ್ ಮಾಡಿದ್ದಾರೆ ಎಂದು ಸಂಕೇತಿಸಿದರೆ, ಅದೇ ಭಾಷೆಯಲ್ಲಿ ಇರೇಸರ್ ಅಂದ್ರೆ ERASER ಹೇಗೆ ಸಂಕೇತಿಸಬಹುದು? ಪ್ರಯತ್ನ ಮಾಡೋಣ. ಸರಿ, ಇಲ್ಲಿ ನೋಡಿ, ಪೆನ್ಸಿಲ್ ಅಂತಕ್ಕಂಥದ್ದನ್ನು ಬರ್ಕೊಳ್ರಿ ನೀವು. Pencil, PENCIL, ಅದನ್ನ ಏನಂತ ಬರೆದಿದ್ದಾನೆ ನೋಡೋಣ. ಓ ನೆಕ್ಸ್ಟ್ ಡಿ ಹೀಗೆ ಬರ್ಕೊಂಡ್ಬಿಡಿ, MDJK, MDJK ಅಂತ ಬರೆದಿದ್ದಾನೆ. ಸರಿ, ಇಲ್ಲಿ ಪಿ ಇಂದ ಅಂದ್ರೆ ನಾನು ರೆಡ್ ತಗೊಂತೀನಿ, PO ಒಂದು ನೆಕ್ಸ್ಟ್ ಲೆಟರ್ಗೆ ಹೋಗಿದ್ದಾನೆ, PO ಅಥವಾ ಬ್ಯಾಕ್ ಲೆಟರ್ಗೆ ಬಂದಿದ್ದಾನೆ. ಅಂದ್ರೆ ಪಿ ಇದೆ ಹಿಂದಿನ ಅಕ್ಷರ, ಅಂದ್ರೆ -1. ಇ ಅಂದ್ರೆ ಡಿ ಇದ ಹಿಂದಿನ ಅಕ್ಷರ -1 ಡಿ ತಗೊಂಡಿದ್ದಾನೆ. ಎನ್ ಹಿಂದಿನ ಅಕ್ಷರ -1 ಎಂ ತಗೊಂಡಿದ್ದಾನೆ. ಇಲ್ಲಿ ನೋಡ್ರಿ, ಸಿ ಮುಂದಿನ ಅಕ್ಷರ ತಗೊಂಡಿದ್ದಾನೆ, ಪ್ಲಸ್ ಡಿ ಅಂದ್ರೆ ಮುಂದಿನ ಅಕ್ಷರ ಪ್ಲಸ್. ಅದೇ ರೀತಿ I J ಇಲ್ಲಿ ಮುಂದಿನ ಅಕ್ಷರ ತಗೊಂಡಿದ್ದಾನೆ. ಎಲ್ KL ಅಂದ್ರೆ ಹಿಂದಿನ ಅಕ್ಷರ -1 ಮಾಡಿದ್ದಾನೆ. ಸೊ ಅದೇ ರೀತಿ ನಾವು ನೆಕ್ಸ್ಟ್ ಇದನ್ನು ಅದೇ ರೀತಿ ಮಾಡ್ಕೋಬೇಕು. ಏನಂತಂದ್ರೆ ಇರೇಸರ್ ಬರ್ಕೋತೀನಿ, ERASER eraser ಅಂತ ಬರ್ಕೊಂಡು, ಹಂಗಾರೆ ಈಗ -1 ಈ ಹಿಂದಿನ ಅಕ್ಷರ ಯಾವುದು? ಡಿ.
ಡಿ ಅಂತ ಮಾಡ್ಕೋತೇನೆ. ಸೊ ಅದೇ ರೀತಿ ಮೈನಸ್ ಮತ್ತೆ ಆರ್ ಮೈನಸ್ 1 ಅಂದ್ರೆ ಹಿಂದ್ಗಡೆದ್ದು, ಆರ್ ಹಿಂದ್ಗಡೆ ಯಾವುದು? ಆರ್ ಹಿಂದ್ಗಡೆ ಕ್ಯೂ, ಕ್ಯೂ. ಅದೇ ರೀತಿ ಮತ್ತೆ -1 ಹಂಗಾರೆ ಎ ಹಿಂದ್ಗಡೆ ಏನ ಅಕ್ಷರ ಝಡ್ ಬರುತ್ತೆ. ಸೊ ಅದೇ ರೀತಿ ಎಸ್, +1 ಇಲ್ಲಿ ನೋಡ್ರಿ, +1 3 ಅದು +1 ನೆಕ್ಸ್ಟ್ ಇದ್ದು ಎಸ್ ಆದಿಂದ ಟಿ ಬರುತ್ತೆ. ಸೊ ಇನ್ನೊಂದು +1 ಇ ಆದಿಂದ ಎಫ್ ಬರುತ್ತೆ. ಅದೇ ರೀತಿ -1 ಮತ್ತೆ ಲಾಸ್ಟ್ ಒನ್ -1 ಇದೆ ಅಂದ್ರೆ ಆರ್ ಕೆ ಬರ್ತದ, ಆರ್ ಹಿಂದಿನ ಅಕ್ಷರ ಕ್ಯೂ, ಕ್ಯೂ. ಹಂಗಾರೆ D Q Z T F Q, C is the right answer. ಅಲ್ಲಿದೆ ನೋಡ್ರಿ D Q Z T F Q ಅಂತೇಳಿ. So this is the right answer. ಹೀಗೆ ಮೊದಲನೇ ಅಕ್ಷರ ಮತ್ತು ಎರಡನೇ ಅಕ್ಷರ ಕೋಡಿಂಗ್ ಇರ್ತೈತಿ. ಆ ಕೋಡಿಂಗ್ ಅನ್ನು ಡಿಸ್ಕೋಡ್ ಮಾಡಿ, ಅಂದ್ರೆ ಕೋಡ್ ಬ್ರೇಕ್ ಮಾಡಿ ಅದು ಏನ್ ಯಾವ ರೀತಿ ಕೋಡ್ ಮಾಡಿದ್ರೆ ಅಂತ ಕಂಡು ಹಿಡ್ಕೊಂಡು ಆ ಮೂರನೇ ಪದನು ನಾವು ಕೋಡ್ ಮಾಡಿ ಅದ್ರಲ್ಲಿ ಹುಡುಕ್ಬೇಕಷ್ಟೇ. ಸರಿ, ಈಗ ನಾವು ಎರಡನೇ ಲೆಕ್ಕವನ್ನು ಬಿಡಿಸೋಣ. ಇಲ್ಲಿ ಸೈನ್ಸ್ ಅನ್ನು ಒಂದು ಭಾಷೆಯಲ್ಲಿ 58 ಎಂದು ಸಂಕೇತಿಸಿದರೆ ಅದೇ ಭಾಷೆಯಲ್ಲಿ ಬಯಾಲಜಿ ಹೇಗೆ ಸಂಕೇತಿಸಬಹುದು? ಸೊ ಇಲ್ಲಿ ನಂಬರ್ ಕೊಟ್ಟಿದ್ದಾರೆ ಅಂದ್ರೆ ಅಕ್ಷರ ಮತ್ತು ನಂಬರ್ ಸಂಬಂಧೀಕರಿಸಿದಾರೆ. ಆ ನಂಬರ್ ಏನು, ಯಾವ ಏನ್ ಮಾಡಿದ್ರೆ ನಂಬರ್ ಬರುತ್ತೆ ನೋಡುವ. ಈಗ science S C I E N C E science ಅಂತ ಬರ್ಕೊಂಡು ಎಸ್ ಅಂದ್ರೆ ಎಷ್ಟು? 19, ಸಿ ಅಂದ್ರೆ 3, ಅದೇ ರೀತಿ ಐ ಅಂತಂದ್ರೆ 9, 0 9, ಇ ಅಂದ್ರೆ 5, ಎನ್ ಅಂದ್ರೆ 14, ಸಿ ಅಂದ್ರೆ 3 ನಂಬರು, ಮತ್ತೆ ಇ ಅಂದ್ರೆ 5. ಸೊ ಅಷ್ಟು ಕೂಡ್ಸವ. 9 3 12, 12 9 21, 21 1 5 26, 26 4 30, 33 31 5, 33 1 5 38. ಸೊ 3 ಮತ್ತೆ ಇಲ್ಲಿ 8. ಸೊ ಅದೇ ರೀತಿ 1 2 ಇವನ್ 3 5, 58 ಆಯ್ತು. ಸರಿ, ಇವಾಗ ನಾವು ಹಾಗಾದ್ರೆ 58 ಸಂಕೇತ ಮಾಡಿದ್ವಿ, ಅಷ್ಟು ಅಂಕೆ ಯಾವ ಸಂಖ್ಯೆಗೆ ಬರ್ತದೆ ಅವನು ಕೂಡಿಸಿದಾನೆ ಅಷ್ಟೇ. ಈಗ ಬಯಾಲಜಿಯನ್ನ ಕೂಡಿಸೋಣ. Biology B I O L O G L O G Y, biology. B ಅಂದ್ರೆ 2, ಐ ಅಂದ್ರೆ 9, 9. ಓ ಅಂತಂದ್ರೆ 15. ಅದೇ ರೀತಿ ಎಲ್ ಅಂತಂದ್ರೆ 12, ಎಲ್ ಅಂದ್ರೆ 12, ಓ ಅಂದ್ರೆ 15, ಜಿ ಅಂತಂದ್ರೆ 7, ಜಿ ಅಂದ್ರೆ 7, ವಾಯ್ ಅಂತಂದ್ರೆ ವಾಯ್ 25. ಸೊ ಅಷ್ಟು ಕೂಡಿಸಿ 2 9 11, 11 16 17 18, 18 2 20, 23 30, 35, 3 ಕೈಲ 1 5 ಕೈಲ 5. ಓಕೆ, ಇವಾಗ 1 2 3 4 5 6 7 8 85. ಅಂದ್ರೆ ಉತ್ತರ 85. ಅಂದರೆ ಎಲ್ಲಿದೆ 85? 85, A is the right answer. ಇನ್ನೊಂದು ಪ್ರಶ್ನೆ ತೆಗೆದುಕೊಳ್ಳೋಣ. ಮ್ಯಾಥ್ಸ್ ಅನ್ನು ಒಂದು ಭಾಷೆಯಲ್ಲಿ ನೋಡೋಣ. ಮ್ಯಾಥ್ಸ್ ಅಂತ ಬರ್ಕೊಡ್ರಿ. MATH, MATH ಅಂತಂದ್ರೆ ಈಗ ಅದನ್ನ ಸಂಕೇತ ಹೇಗೆ ಮಾಡ್ತಾರೆ ಅಂದ್ರೆ O Z V G ಅಂತ ಮಾಡಿದಾನೆ. ಸೊ ಎಂ ಅಂದ್ರೆ ಎಂ, ಸರಿ ಇಲ್ಲಿ ನೋಡಿ, ಎಂ ಓ ಅಂದ್ರೆ +2 ಮಾಡಿದಾನೆ. ಅಂದ್ರೆ ಇಲ್ಲಿ ನಾವು +2 ಸಂಖ್ಯೆ ಅಂದ್ರೆ 2 ಸಂಖ್ಯೆ ಮುಂದಕ್ಕೆ ಜಿಗಿದಿದ್ದಾನೆ. ಅದೇ ರೀತಿ A to Z, A Z -1 ಸಂಖ್ಯೆ ಹಿಂದಕ್ಕೆ ಹೋಗಿದ್ದಾನೆ. ಟಿ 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 ಎಲ್ಲಿದೆ 20, ಟಿ ಮುಂದೆ ವಿ ಐತಿ ಅಂದ್ರೆ ಮತ್ತೆ +2 ಬಂದಿದ್ದಾನೆ. ಅಂದ್ರೆ ಟಿ ಇಂದ ವಿ +2. ಸೊ ಇಲ್ಲಿ -1 ಬರುತ್ತೆ ಇಲ್ಲಿ ಜಡ್ಗೆ ರಿವರ್ಸ್ ಬಂದ್ರೆ. ಸೊ ಅದಕ್ಕೆ H G H G H G ಅಂದ್ರೆ -1, ಒಂದು ಸಂಖ್ಯೆ ಹಿಂದಕ್ಕೆ ಹೋಗಿದ್ದಾನೆ. ಸರಿ, ಇವಾಗ -1. ಅದೇ ರೀತಿ ಟೆಸ್ಟ್, TEST test ಅನ್ನ ಹೇಗೆ ಮಾಡ್ಬೋದು ಅಂದ್ರೆ +2, +2 ಅಂತಂದ್ರೆ ಏನ್ ಬರೀತೀರಿ ನೀವು? ಟಿ ಎಲ್ಲಿದೆ ನೋಡ್ಕೊಳ್ರಿ. ಸೊ ಟಿ ಟಿ ಇಂದ 2 ಅಕ್ಷರ ಮುಂದಕ್ಕೆ ಹೋಗಿ ಅಂದ್ರೆ ವಿ ಬರ್ತದ. ಸೊ ವಿ, ಓಕೆ. ಸೊ ಆಮೇಲೆ -1, ಇ ಇಂದ ಒಂದು ಅಕ್ಷರ ಹಿಂದ್ಗಡೆ ಹೋಗ್ರಿ ಅಂದ್ರೆ ಇ ಅಂತಂದ್ರೆ ಡಿ, ಎಲ್ಲಿದೆ? ಇ ಇದೆಲ್ಲ -1 ಹಿಂದ್ಗಡೆ ಹೋಗ್ತೀನಿ, -1. ಸೊ ಅದೇ ರೀತಿ S+2 ಅಂದ್ರೆ ಎಸ್ ಎರಡು ಸಂಖ್ಯೆ ಮುಂದೆ ಹೋಗ್ರಿ, ಎರಡು ಅಕ್ಷರ ಮುಂದೆ ಹೋಗ್ರಿ. ಎಸ್ ಎಲ್ಲಿದೆ? ಇಲ್ಲಿದೆ. ಎಸ್ ಎರಡು ಅಕ್ಷರ ಮುಂದೆ ಹೋದ್ರೆ ಯು ಬರುತ್ತೆ. ಸೊ you ಬಂತು. ಅದೇ ರೀತಿ ಟಿ ಯ ಒಂದು ಅಕ್ಷರ ಹಿಂದೆ ಹೋಗು. ಟಿ ಎಲ್ಲಿದೆ? ಇಲ್ಲಿದೆ. ಒಂದು ಅಕ್ಷರ ಹಿಂದೆ ಹೋಗು ಅಂತಂದ್ರೆ ಎಸ್ ಬರ್ತದೆ. ಎಸ್. VDUS ಎಲ್ಲಿದೆ? VDUS, ಹಾ ಒಂದೇದಿದೆ ನೋಡ್ರಿ, VDUS, it's a right answer. ಹಿಂಗ್ ನಾವು ಕೋಡ್ ಅನ್ನ ಡಿಕೋಡ್ ಮಾಡಿ ಮತ್ತೆ ಅದಕ್ಕೆ ಇನ್ನೊಂದು ಕೋಡ್ ಮಾಡಬೇಕು. ಓಕೆ, ಈಗ
ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಜಿಯೋಗ್ರಫಿ ಅಂದ್ರೆ ಅದನ್ನ ನಾನು
ಕೋಡ್ನಲ್ಲಿ ಡಿಕೋಡ್ ಮಾಡಬೇಕು ಕೋಡನ್ನು. ಈಗ ಜಿಯೋಗ್ರಫಿ ಬರ್ಕೋತೀನಿ. G O graphy, geography. ಅದನ್ನ ಜಿಯೋಗ್ರಫಿ ಇದ್ದಿದ್ದನ್ನ ಏನ್ ಮಾಡಿದಾನೆ? Y H P A A R G O E G. So first Akshara last ಅಕ್ಷರ ಇದು ನೋಡಿದ ಕೂಡಲೇ ನಮ್ಗೆ ಏನಾಗ್ತತಿ, ಒಮ್ಮೆ ಸೀದಾ ಬರ್ದು ಅದನ್ನೇ ರಿವರ್ಸ್ ಬರ್ಕೊಂತ ಹೋಗಿದ್ದಾನೆ ಇಲ್ಲಿ YH, ಹೌದಾ? ಹಂಗಾರೆ ನಾವು ಆ ಎಕನಾಮಿಕ್ಸು ಅಷ್ಟೇ ಮಾಡಿಬಿಡ್ಬೇಕು. ECO ಅಥವಾ ಅಲ್ಲೇ ಹುಡುಕ್ಬಿಟ್ರಲ್ಲ, ಇದ್ರ ಎಸ್ ಎಲ್ಲಿದೆ, ಎಸ್ ಸಿ, ಅಥವಾ ನೀವು ಬರ್ಕೊಂಡು ಹುಡುಕಿದ್ರೆ ಚೆನ್ನಾಗಿರ್ತದೆ, ಯಾಕಂದ್ರೆ ಫಾಸ್ಟ್ ಆಗುತ್ತದೆ. NOMICS. So SCIMONOCE. ಹಂಗಾರೆ SCI, SC ಎಲ್ಲೈತಿ? ಹಾ, ಎಸ್ ಅಲ್ಲಿ ಐತಿ. SC SCI MON MON OCE OC. ಹಾ, D is the right answer. ಈ ಕೋಡ್ ಮಾಡಬೇಕು. ನೆಕ್ಸ್ಟ್ ಐದನೇದ್ದು, ಈಗ ಫ್ರುಟ್ ಅನ್ನ ಸಂಕೇತ ಮಾಡಿದ್ದಾನೆ. ಫ್ರುಟ್ ಅನ್ನ ಬರ್ಕೋತೀನಿ ನಾನು. ಫ್ರುಟ್ ಅಂದ್ರೆ ಎಫ್ ಅಂದ್ರೆ 6, ಆರ್ ಅಂದ್ರೆ 18, ಯು ಅಂತಂದ್ರೆ 21, ಐ ಅಂದ್ರೆ 9, ಟಿ ಅಂದ್ರೆ 20. ಸೊ ಹೀಗೆ ಹಂಗಾರೆ ನನಗೆ ಜೆ ಅಂತಂದ್ರೆ ಯಾವ್ದು ಹುಡುಕ್ರಿ? ಜೆ ಅಂದ್ರೆ ಎಷ್ಟು? 10. 10 ಎಲ್ಲಿದೆ? 10 ಎರಡು ಕಡೆ ಇದೆ, ಮೂರು ಕಡೆ, ನಾಲ್ಕು ಕಡೆ ಇದೆ, 10. ಯು ಅಂದ್ರೆ ಹುಡುಕ್ಬಿಡ್ರಿ. ಯು ಅಂದ್ರೆ 21, 10 21, 10 21. ಇಲ್ಲಿ ಬಿ ಮತ್ತು ಸಿ ಎಲ್ಲಿದೆ? 10 21.
10 21. ಆಮೇಲೆ ಐ ಅಂತಂದ್ರೆ ಎಷ್ಟು ಇಲ್ಲಿ? ಐ ಅಂದ್ರೆ 9, 10 21 9. ಹಾ, ಸಿ ಇಲ್ಲಿದೆ ನೋಡ್ರಿ, 10 21 9, ಸಿ ಅಂದ್ರೆ 3, ಇ ಅಂದ್ರೆ 5. ಸರಿ, ಅಂದ್ರೆ C is a right answer. ಗೊತ್ತಾಯ್ತಾ? ಸರಿ, ಇವಾಗ ನೆಕ್ಸ್ಟ್ ಕ್ವಶನ್. ಗಾರ್ಡನ್ ಅನ್ನ ಒಂದು ಭಾಷೆಯಲ್ಲಿ 49 ಅಂತ ಬರೆದ್ರೆ ಅದನ್ನೇ ಆರನೇದಲ್ವಾ ಫ್ಲವರ್ ಅಂತ ಹೇಳ್ಬೋದು. ಆಗಲೇ ಒಂದು ಕ್ವಶನ್ ಬಂದಿತ್ತು ಸೇಮ್. ಅಂದ್ರೆ ಜಿ ಅಂದ್ರೆ ಅವಕ್ಕೆ ಏನೇನು ಕೊಟ್ಟಿರ್ತಾರಲ್ಲ ಅವನ್ನ ಪ್ಲಸ್ ಮಾಡಿ, ಅಂದ್ರೆ ಜಿ ಅಂತ ಎಷ್ಟು ಅಂತ ಬರ್ಕೋಬೇಕು. ಜಿ ಅಂದ್ರೆ 7, ಎ ಅಂದ್ರೆ 1, ಆರ್ ಅಂತಂದ್ರೆ 18, ಆರ್ ಅಂದ್ರೆ 18, ಸೊ ಡಿ ಅಂದ್ರೆ 4, ಇ ಅಂದ್ರೆ 5, ಎನ್ ಅಂತಂದ್ರೆ 14. ಸೊ ಇವನ್ನಷ್ಟು ಕೂಡಿಸ್ಬಿಟ್ರೆ 7 1 8 8 8 16 16 4 16 4 20 25 29. ಸೊ ಕೈಲ ಬಂತು 2 9 9, ಸೊ 2 1 3 4 49. ಸೊ 49 ಆಯ್ತು. ಅದೇ ರೀತಿ ಫ್ಲವರ್ ಎಫ್ ಅಂದ್ರೆ ಏನು? ಎಫ್ ಅಂದ್ರೆ ಅದರ ಸಂಖ್ಯೆ 6 0 6 ಅಂತ ಬರ್ಕೊಂಡ್ಬಿಡಿ, ಅಂದ್ರೆ ಕೂಡಿಸ್ಲಿಕ್ಕೆ ಈಸಿ ಆಗುತ್ತೆ. ಎಲ್ ಅಂತಂದ್ರೆ 19, ಇದು 12. ಸೊ ಅದೇ ರೀತಿ ಓ ಅಂತಂದ್ರೆ 15. ಸೊ ಡಬ್ಲ್ಯೂ ಅಂತಂದ್ರೆ 23. ಅದೇ ರೀತಿ ಇ ಅಂತಂದ್ರೆ 5. ಅದೇ ರೀತಿ ಆರ್ ಅಂತಂದ್ರೆ 18, ಆರ್ ಅಂದ್ರೆ 18. ಸೊ ಅಷ್ಟು ಕೂಡ್ಸೋದು. ಸೊ 6 2 8, 8 5 8 2 10 13 16 16 4 21 29. ಕೈಲಿ ಬಂತು 2 2 1 3 3 5 6 7 79. ಸೊ 79, 79 is answer ಐತಲ್ಲ ಸಿ. ಸೊ ಹೀಗೆ ನೋಡಿ, ಸರಿನಾ? ಈಗ ನೆಕ್ಸ್ಟ್ ಇನ್ನೊಂದು ಪ್ರಶ್ನೆಗೆ ಹೋಗೋಣ. ಹಾಕಿ ಹೇಗೆ ಕೋಡ್ ಮಾಡಿದ್ದಾನೆ, ಅದೇ ರೀತಿ ಟೆನ್ನಿಸ್ ಅನ್ನು ಹೇಗೆ ಕೋಡ್ ಮಾಡಬಹುದು. ಫಸ್ಟ್ ನಾವು ಹಾಕಿಯನ್ನು ಡಿಕೋಡ್ ಮಾಡಬೇಕು. ಅಂದ್ರೆ ಅದು ಸಂಕೇತ ಹೆಂಗೆ ಯಾವ ರೀತಿ ಸಂಕೇತಿಸ್ತಾನ ಅದನ್ನು ಕಂಡು ಹಿಡ್ಕೊಂಡು ಆಮೇಲೆ ಟೆನ್ನಿಸ್ಗೆ ಹೋಗೋಣ. ಫಸ್ಟ್ ಹಾಕಿ ಹೇಗೆ ಬರ್ಕೋತೀರಾ? HOCKEY ಹಾಕಿಯನ್ನ N G J B X D ಅಂತ ಮಾಡಿದ. ಹೇಗೆ ಮಾಡ್ತೀರಿ ಇದನ್ನ? ಏಳನೇದು ಇಲ್ಲಿ ಹೆಚ್ ಜಿ ಹೆಚ್ ಜಿ ಹೆಚ್ಗೆ ಮತ್ತು ಜಿ ಬಂದೆ, ಎನ್ ಓ ಈ ಕಡೆ ಹೋದಿ, ಆಮೇಲೆ B C J K D E ಅದಂತೆ ಎಕ್ಸ್ ವೈ. ಸೊ ಒಂದು ಅಲ್ಲೇ ಅಲ್ಲೇ ಕ್ರಾಸ್ ಕ್ರಾಸ್ ಮಾಡಿದ ನಾವು ಅಲ್ವಾ? ಎಷ್ಟು ಈಸಿ ಇದೆ ಅಲ್ಲ? ಸೊ ಅದೇ ರೀತಿ ಟೆನ್ನಿಸ್ ಅನ್ನ ನಾವು ಹೇಗೆ ಮಾಡ್ಕೋಬಹುದು? TENNIS. So tennis ಅನ್ನ ಈಗ ನೋಡ್ರಿ, ಇಲ್ಲಿ T S T G H ಅಂದ್ರೆ ಎಸ್, ಇಲ್ಲಿ ಕೆಳಗೆ ಎಸ್ ಟಿ ಹಿಂಗ ಹೋಗೋಣ ನಾವು. ಈಗ ಆಮೇಲೆ ಎಸ್ ಟಿ ಆರ್ ಇಂದ ಡಿ ಇ ಡಿ ಇ ಓಕೆ ಮೇಲೆ. ಓಕೆ, ಈಗ ಎಂ ಎನ್, ಆಮೇಲೆ ಎಂ ಎನ್, ನೆಕ್ಸ್ಟ್ ಏನ್ ಮಾಡಬೇಕು? ಎಂ ಎನ್ ಎಂ ಎನ್ ಹಿಂಗೂ ಹೋಗ್ಬೇಕು, ಹಿಂಗೂ ಹೋಗ್ಬೇಕು. ಸೊ ಅದೇ ರೀತಿ ಕೆಳಗಿಂದ I S I ಅಂತಂದ್ರೆ ಅದರ ಹಿಂದಿನ ಅಕ್ಷರ ಎಚ್ I H I, ಆಮೇಲೆ ಎಸ್ ಬರ್ಬೇಕಂದ್ರೆ ಅದರ ಹಿಂದಿನ ಎಸ್ ಅಂದ್ರೆ ಆರ್ ಎಸ್ ಆರ್ ಎಸ್ ಮುಂದಿಂದ. ಸೊ ಹಂಗಾರೆ DSMMRH DSMMMRH. So ಒಂದೇದು A is the right answer. ಹಂಗ ಅಲ್ಲಿ ಕ್ರಾಸ್ ಕ್ರಾಸ್ ಮಾಡಿ ಮಾಡಿದ ನಾವು. ಓಕೆ, ಈಗ ನೆಕ್ಸ್ಟ್ ಇನ್ನೊಂದು ಕ್ವಶನ್ ಹೋಗೋಣ. ಫ್ರಾಗ್ರೆನ್ಸ್ ಅನ್ನು ಒಂದು ಭಾಷೆಯಲ್ಲಿ SBHSBODFG ಎಂದು ಸಂಕೇತಿಸಿದರೆ ಅದೇ ಭಾಷೆಯಲ್ಲಿ ಇಂಪೋಸಿಂಗ್ ಹೇಗೆ ಸಂಕೇತಿಸಬಹುದು? ಸೊ ನಾವು ಫ್ರಾಗ್ರೆನ್ಸ್ ಅಂತಕ್ಕಂಥದ್ದನ್ನು ಮೊದಲೇ ಬರ್ಕೊಳ್ಳೋಣ. ಪಿ ಇದು sorry F R A G fragrance
ನಂಗೊಟ್ಟು ಕೊಡು ಕಟ್ಕೊಳಕ್.
ಫ್ರಾಗ್ರೆನ್ಸ್. ಸೊ ಅದನ್ನ ಎಸ್ ಏನಂತ ಕೋಡ್ ಮಾಡಿದಾನ? S B H S B S B O D F G O D F G. So ಸರಿ, ಇವಾಗ ಹೇಗೆ ಕೋಡ್ ಮಾಡಬಹುದು?
S, okay, F G S R A B R S A B G H R S A B N O C D E F. ನೋಡ್ರಿ, ಫಸ್ಟ್ ಲೆಟರ್ಸ್ ಮತ್ತೆ ಲಾಸ್ಟ್ ಲೆಟರ್ಸ್ ಎಫ್ ಜಿ ಇದನ್ನ ಮ್ಯಾಚ್ ಮಾಡಿದಾನೆ ಫಸ್ಟ್ ಲಾಸ್ಟ್. ಆಮೇಲೆ ಆರ್ ಎಸ್ ಹಿಂಗ್ ಬಂದಿದ್ದಾನೆ, ಎ ಬಿ, ಆಮೇಲೆ ಜಿ ಎಚ್ ಕ್ರಾಸ್ ಮೇಲೆ R S, okay, A B, so N O ಮತ್ತೆ ಸಿ ಡಿ. ಸೊ ನಾವು ಪ್ರತಿಯೊಂದನ್ನು ಹೀಗೆ ಮಾಡೋಣ ಅಂದ್ರೆ imposing, imposing I M P O, imposing S I N G, imposing ಅನ್ನ ಈಗ I F G ಅಂತ ಹೇಳಿದ್ರೆ I J ಬರ್ತದೆ ಲಾಸ್ಟ್ಗೆ. ಸೊ ಜೆ ಅಂತ ಬರ್ಕೊಂಡ್ಬಿಟ್ರೆ I J. ಈಗ ನೋಡ್ರಿ, M N N P Q P Q ಅಂತ ಇದ್ರದ್ದು ಇದು ಆಯ್ತು, ಇದು ಇದು ಆಯ್ತು. ಇನ್ನು O O P S T I J N O G H. So ಅಂದ್ರೆ N Q P, N Q P T J, N Q P T J O H J, O H J, O H J. ಅಂದ್ರೆ ಆನ್ಸರ್ is ಇಲ್ಲಿದೆ ನೋಡಿ, ಸಿ is answer. ಗೊತ್ತಾಯ್ತಾ? ಹೀಗೆ ನೆಕ್ಸ್ಟ್ ಎಂಟನೇ ಕ್ವಶನ್ ತಗೋಣ. ಸೈಕಲ್ ಅಂತಂದ್ರೆ cycle C Y Y C L E ಅಂತ ಮಾಡಿದ್ದಾನೆ. ಸೊ ಅದನ್ನ ಯಾವ ರೀತಿ ಕೋಡ್ ಮಾಡಿದಾನೆ ಅಂದ್ರೆ ಸಿ ಗೆ ಸಿ ಇಟ್ಟಿದ್ದಾನೆ, ವೈ ಗೆ ವೈ ಇಟ್ಟಾನ, ಇಲ್ಲಿ ಸಿ ಅಂತಂದ್ರೆ 3 ಇಟ್ಟಾನ, ಎಲ್ ಎಲ್ ಇಟ್ಟಾನ, I E ಅಂದ್ರೆ ಐ ಮಾಡಿದಾನೆ. ಓಕೆ, ಅದೇ ರೀತಿ ನಾವು motor M O T O R. So motor ಅಂತಂದ್ರೆ ಎಂ ಒ ಸೇಮ್ ಬರುತ್ತೆ, ಟಿ ಅಂದ್ರೆ ಎಷ್ಟು 20, ಓ ಅಂತಂದ್ರೆ ಓ ಸೇಮ್ ಇಟ್ಟಾನ, ಆರ್ ಅಂದ್ರೆ 18. ಸೊ ಇದೇ ನೋಡ್ರಿ, 18, 20 ಮತ್ತು 18. ಎಸ್, ಒಂದೇದು ಇದೆ ನೋಡಿ, A is the right answer. Okay, ಅದೇ ರೀತಿ ನೆಕ್ಸ್ಟ್ ಸರಿ, 10ನೇ ಪ್ರಶ್ನೆಯನ್ನು ಪ್ರಯತ್ನ ಮಾಡೋಣ. ಬೋರ್ಡ್ BOARD board ಅನ್ನು ಒಂದು ಭಾಷೆಯಲ್ಲಿ EQBNC ಎಂದು ಸಂಕೇತಿಸಿದರೆ ಅದೇ ಭಾಷೆಯಲ್ಲಿ ಕ್ಲೈಂಬ್ ಹೇಗೆ ಸಂಕೇತಿಸಬಹುದು? ಸರಿ, ಇವಾಗ ಬೋರ್ಡ್ ಅನ್ನ ಬರ್ಕೋತೀನಿ ನಾನು. ಬೋರ್ಡ್ ಅನ್ನ BOARD BOARD ಅಂತ ಬರ್ಕೊಂಡು ಅದನ್ನ ಹೇಗೆ ಸಂಕೇತ ಮಾಡಿದಾನೆ ಅಂದ್ರೆ E Q ಬಿ ಎನ್ ಸಿ ಹೀಗೆ ಸಂಕೇತ ಮಾಡಿ. ಅಂದ್ರೆ ಇಲ್ಲಿ ಸಂಕೇತ ಹೇಗೆ ಮಾಡಿದ್ರು, ಒಂದಕ್ಕೊಂದು ಮಾಡಿದ್ರೆ ಒಂದಕ್ಕೊಂದು ಜಂಪ್ ಹಾಕೊಂತ ಹೋಗ್ತಾನೆ. ಬಿ ಇಂದ ನೋಡಿ, ಬಿ ಇಂದ ಈಗ ಬಂದಿದ್ದಾನೆ ಅಂದ್ರೆ 3 ಜಂಪ್ ಆಗಿದ್ದಾನೆ. ಓ ಇಂದ ಕ್ಯೂಗೆ ಜಂಪ್ ಆಗಿದ್ದಾನೆ, 2 ಜಂಪ್ ಆಗಿದ್ದಾನೆ. ಅದೇ ರೀತಿ ಎ ಬಿ ಇಲ್ಲಿ ಒಂದ ಅಕ್ಷರ ಜಂಪ್ ಆಗಿದ್ದಾನೆ. ಸೊ ನೆಕ್ಸ್ಟ್ ಅಕ್ಷರಕ್ಕೆ ಹೋಗಿದ್ದಾನೆ. ಸೊ ಒಂದಕ್ಕೊಂದು ಇಳಿತಾ ಹೋಯ್ತು. ಈಗ ನೆಕ್ಸ್ಟ್ ಆರ್ ಎನ್ ಅಂತಂದ್ರೆ ಆರ್ ಅಂದ್ರೆ ಹಿಂದ್ಗಡೆ 4 ಅಕ್ಷರ ಬಂದಿದ್ದಾನೆ, ಇದು ಹೊಂದಾಣಿಕೆ ಆಗಲ್ಲ. ಸರಿ, ಇವಾಗ ಸೊ ಇಲ್ಲಿ ಕ್ಲೀನ್ ಆಗಿ ನೋಡಿದ್ರೆ ಬಿ ಮತ್ತು ಲಾಸ್ಟ್ ಅಕ್ಷರ ಇದನ್ನ ನೋಡ್ಬೋದಲ್ಲ. ಓಕೆ, ಬಿ ಇಂದ ಸಿ ಗೆ ಹೋಗಿದ್ದಾನೆ, ಡಿ ಇಂದ ಇ ಗೆ ಮುಂದಿನ ಅಕ್ಷರಕ್ಕೆ ಹೋಗಿದ್ದಾನೆ. ಇಲ್ಲಿ ಓ ಮತ್ತು ಎನ್, ಓ ಮತ್ತು ಎನ್ ಗೆ ಬಂದಿದ್ದಾನೆ. ಸೊ ಆರ್ ಮತ್ತು ಕ್ಯೂ, ಎ ಮತ್ತು ಬಿ ಹೀಗೆ ಮ್ಯಾಚ್ ಮಾಡಿದ್ದಾನೆ. ಸೊ ಅದೇ ನಾವು ಕ್ಲೈಂಬ್ ಅಂತ ನೋಡೋಣ. C L I M B climb. So ಇದನ್ನು ಹೇಗೆ ಕೋಡ್ ಮಾಡ್ಬೋದು ನಾವು ನೋಡೋಣ. ಸರಿ, ಸಿ ಅಂದ್ರೆ ಇಲ್ಲಿ ಪ್ರತಿಯೊಂದು ಅದರ ನೆಕ್ಸ್ಟ್ ಅಕ್ಷರವನ್ನು ತೆಗೆದುಕೊಳ್ಳೋಣ. ಪ್ಲಸ್ ಅಂದ್ರೆ ಈಗ ಸಿ ಅಂದ್ರೆ ಲಾಸ್ಟ್ ಅಕ್ಷರ ಡಿ ಬರುತ್ತೆ, ಸಿ ಡಿ. ಓಕೆ, ಇಲ್ಲಿ ಬಿ ಅಂತಂದ್ರೆ ಅದರ ಫಸ್ಟ್ ಅಕ್ಷರ ಬಿ ಸಿ ಬರುತ್ತೆ. ಸೊ ಎಲ್ ಅಂತಂದ್ರೆ ಇಲ್ಲ ಫೋರ್ತ್ ಒನ್ ಏನಾಕತಿ, ಎಲ್ ಅಂದ್ರೆ ಎಂ ಆಗತ್ತೆ. ಸೊ ಎಂ ಅಂದ್ರೆ ಎನ್ ಆಗತ್ತೆ, ಎನ್ I J ಅದ್ರ ಮುಂದಿನ ಅಕ್ಷರ ನೋಡ್ರಿ, C D B C L M N M N I J. ಹೌದಾ? C N J M D, C N J M D. ಹಾ, ಒಂದೇದಿದೆ ನೋಡಿ, ಒಂದೇದು is A right answer. ಸರಿನಾ? ಓಕೆ, ಎಲ್ಲರಿಗೂ ಧನ್ಯವಾದಗಳು. ಸೊ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.